ನಾವು ಒಂದು ಎಂಬತ್ತು ಭಾಗ ಶೂಟಿಂಗನ್ನ ನಾವು ಸೆಟ್ಟಲ್ಲೇ ಮಾಡಿರೋದು, ನಾವೆಲ್ಲೂ ಹೋಗೇ ಇಲ್ಲ.
ಹಾಂ, ಸೂಪರ್. ಹ್ಮ್
ಒಂದು ಇಪ್ಪತ್ತು ಭಾಗ ನಾವು Mysuru, south Canara full cover ಮಾಡಿದ್ದೀವಿ ಟ್ರಾವೆಲಿಂಗ್ ಸಬ್ಜೆಕ್ಟ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವಿನ್ನೆಲ್ಲೂ ಮಾಡಿಲ್ಲ, ಎಲ್ಲ ಸ್ಟುಡಿಯೋ ಮತ್ತು ಸೆಟ್ಟಲ್ಲೇ ಮಾಡಿರೋವಂಥದ್ದು.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗಿದೆ. ನೀವು ಆವಾಗಲೇ ಕೇಳಿದ್ರಿ ನನಗೆ, ಸಿನಿಮಾ ಸೆಂಟ್ರಲ್ಲಿ ನಿಲ್ಲಿಸ್ಬೇಕು ಅಂತ ಇದ್ದೀರಿ, ಏನಾಯಿತು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಸಿನಿಮಾ ನಿಲ್ಲಿಸ್ಬೇಕು ಅಂತಿದ್ದು ಹೌದು.
ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ, ನೆಕ್ಸ್ಟು ನಾನು ಫ್ಯೂಚರ್ ಸಿನಿಮಾ ಅದನ್ನು ಕಂಟಿನ್ಯೂ ಮಾಡಬೇಕು ಅಂದರೆ ನನಗೆ ಒಂದು ಎರಡೂವರೆ ಕೋಟಿ ಆ ಥರ ಅಮೌಂಟ್ ಬೇಕಾಗಿತ್ತು.
ಹ್ಮ್
ಅದನ್ನು ಇಪ್ಪತ್ತೈದು ಲಕ್ಷದಲ್ಲೂ ಮಾಡ್ಬೋದಾಗಿತ್ತು ಆ ಸೀನ್ಸನ್ನ.
ಹ್ಮ್ ಹ್ಮ್
ಆ ಇಪ್ಪತ್ತೈದು ಲಕ್ಷದಲ್ಲಿ ಮಾಡಿಬಿಟ್ರೆ ಮತ್ತೆ ನಾನು ಇಲ್ಲಿ ಐದು ಕೋಟಿ ಖರ್ಚು ಮಾಡಿಬಿಟ್ಟು ಸಿನಿಮಾ, ಐದು ಐದೂವರೆ ಕೋಟಿ ಖರ್ಚು ಮಾಡಿಬಿಟ್ಟು ಸಿನಿಮಾ ಮಾಡಿದ್ದೀನಲ್ಲ ಆಲ್ರೆಡಿ, ಅದಕ್ಕೆ ನ್ಯಾಯ ಸಿಕ್ತಂಗೆ ಆಗೋದಿಲ್ಲ.
ಹ್ಮ್ ಹ್ಮ್
ಮತ್ತು ಇಷ್ಟು ಚೆನ್ನಾಗಿರುತ್ತೆ, ಇನ್ನಿಷ್ಟು ಚೆನ್ನಾಗಿರಲ್ಲ.
ಹ್ಮ್
ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿರುತ್ತೆ, ತರ್ಟಿ ಪರ್ಸೆಂಟ್ ಚೆನ್ನಾಗಿರಲ್ಲ.
ಹ್ಮ್
ಅದು ಬೇರೆಯೇ ಚೇಂಜ್ ಓವರ್ ಆಗೋಗ್ಬಿಡುತ್ತೆ.
ಹ್ಮ್
ಇಲ್ಲ ಆ ಅದೇ ಥರ ಕಂಟಿನ್ಯೂ ಮಾಡಬೇಕು ನೀವು, ಇಲ್ಲ ಸಿನಿಮಾ ನಿಲ್ಲಿಸ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ತಲೆಯಲ್ಲಿ ಅದಿತ್ತು. ಕಾಂಪ್ರಮೈಸ್ ಮಾತ್ರ ಆಗಲ್ಲ, ಲೇಟ್ ಆಗಲಿ ಕಾಂಪ್ರಮೈಸ್ ಆಗಲ್ಲ.
ಹ್ಮ್
ಎಲ್ಲಾದರೂ ದುಡ್ಡು ಹಂಚಿ ತಂದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿವಸ ನಿಲ್ಲಿಸಿದ್ದು ಇದೆ, ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ನಿಲ್ಲಿಸಿದ್ದಿದೆ.
ಹ್ಮ್ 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 ಓಕೆ.
ಆಮೇಲೆ ಮಾಡಿದ್ವಿ. ಮತ್ತು ನಮ್ಮ ಸಿನಿಮಾ ಏನಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಹೋಯಿತು ಅಂತ ಹೇಳಿದ್ರೆ, ಗೆಟಪ್ಸ್ಗೆ ಗೆಟಪ್ಸ್ಗೆ ನಾವು ವರ್ಕ್ ಮಾಡಿದ್ದೀವಿ ತುಂಬ.
ಹ್ಮ್
ಒಂದು ಎಂಟು ಗೆಟಪ್ಸ್ ಇದೆ. ಆ ಎಂಟು ಗೆಟಪ್ ಒಂದೊಂದೇ ಸೀನಲ್ಲಿ ಬರೋದಾದ್ರೂ ನಾವು ಆ ಎಂಟು ಗೆಟಪ್ಗೂ ವರ್ಕ್ ಮಾಡಿದ್ದೀವಿ.
ಹ್ಮ್
ಸಿಚುವೇಶನ್ ಡಿಮ್ಯಾಂಡ್ ಮಾಡುತ್ತೆ ಆ ಗೆಟಪ್ಗೆ.
ಹ್ಮ್ ಹ್ಮ್
ಸಿ, ಒಬ್ಬರು ಯಾರಾದರೂ ಮೋಸ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ವ್ಯಕ್ತಿ ಮೋಸ ಮಾಡಬೇಕು. ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು.
ಹ್ಮ್ ಹೌದು.
ನೀವು ಒಂದೇ ವೇಷದಲ್ಲಿ ಹೋಗ್ಬಿಟ್ಟು ಏನಾದರೂ ಮಾಡಿದ್ರೆ ಅದು ಅನ್ಸಲ್ಲ.
ಹ್ಮ್ ಹ್ಮ್
ಅದು ಏನೋ ಬೇರೆ ಥರ ಹೋಗ್ತಾ ಇದ್ದಾನೆ, ಬೇರೆ ಏನೋ ಮಾಡ್ತಾ ಇದ್ದಾನೆ, ಇವನೇನೋ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಅದು ಪ್ರತಿ ಒಂದು ಸೀನನ್ನು ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಆ ಸೀನನ್ನು ಕ್ರಿಯೇ ಆ ಡೆಪ್ತ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಗೆಟಪ್ ಹಾಕಿರೋದು.
ಹ್ಮ್ ಹ್ಮ್
ಆ ಎಂಟು ಗೆಟಪ್ಗೂ ಒಂದು ನಾವು ಹಾಕಿದ್ದೀವಲ್ಲ ಗೆಟಪ್ಪು, ಆ ಎಂಟು ಗೆಟಪ್ಗೂ ಒಂದು ವ್ಯಾಲ್ಯೂ ಮತ್ತು ಅದಕ್ಕೊಂದು ಏನು ಹೇಳ್ತಾರೆ ಅದು ನ್ಯಾಯ ಸಿಕ್ಕಿದೆ ಆ ಎಂಟು ಗೆಟಪ್ಗೂ.
ಹ್ಮ್ ಹ್ಮ್
ತುಂಬಾ ಒಂದು ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಳ್ಳೆ ಸಿನಿಮಾ ಮಾಡಬೇಕು ಕನ್ನಡದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಇನ್ನು ಫ್ಯೂಚರ್ನ ಅಷ್ಟೇ ನಾನು ಏನೇ ಯೋಚನೆ ಮಾಡಿದ್ರೆ ಒಳ್ಳೆ ಕಂಟೆಂಟ್ ಇರಬೇಕು, ಕಾನ್ಸೆಪ್ಟ್ ಇರಬೇಕು, ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು, ಬೇರೆ ಯಾವುದೇ ಲ್ಯಾಂಗ್ವೇಜಿಗೆ ನಾವು ಕಮ್ಮಿ ಆಗಿರಬಾರ್ದು.
ಹ್ಮ್ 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 ಹ್ಮ್
ಸ್ವಲ್ಪ ತಲೆ ಖರ್ಚು ಮಾಡಬೇಕಷ್ಟೆ.
ಹ್ಮ್
ಈ ಇದಕ್ಕೆ ಏನು ನಾವು ಮಾಡಬೇಕಾಗಿರೋದು ತಲೆ ಖರ್ಚು ಮಾಡಬೇಕು.
ಹ್ಮ್
ತಲೆ ಖರ್ಚು ಮಾಡೋಂಥ ಸಿನಿಮಾಗಳನ್ನೇ ನಾನು ಆಯ್ಕೆ ಮಾಡ್ಕೊಳ್ಳೋದು.
ಹ್ಮ್
ಈ ಕತೆ ಕೇಳಿದ ತಕ್ಷಣ ನನಗೆ ಫಸ್ಟ್ ಥಾಟ್ ನನ್ನ ತಲೆಯಲ್ಲಿ ಬಂದಿದ್ದು, ವಾವ್, ಇದು ಕತೆ, ನನಗೆ ಬೇಕಾಗಿದ್ದಂಥ ಕತೆ.
ಹ್ಮ್ ಹ್ಮ್ ಹ್ಮ್
ನಾನು ತುಂಬ ಕತೆ ಕೇಳಿದೆ, ತುಂಬ ಜನ ಪ್ರೊಡ್ಯೂಸರ್ಸು ಬಂದರು ನಾನು ಆಫ್ಟರ್ ಮಡಮಕ್ಕಿ.
ಹ್ಮ್
ಆದರೆ ನನಗೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಇವಾಗ ಒಂದು ಕೋಟಿ ಒಂದೂವರೆ ಕೋಟಿ ಬಜೆಟಲ್ಲಿ ಕಾನ್ಸೆಪ್ಟ್ ಸಿನಿಮಾಗಳು ಆಗುತ್ತೆ.
ಹ್ಮ್ ಹ್ಮ್
ಐವತ್ತು ಲಕ್ಷಕ್ಕೂ ಒಂದು ಕೋಟಿಗೂ ಮಾಡ್ತಾರೆ ಸಿನಿಮಾಸು, ಕಾನ್ಸೆಪ್ಟ್ ಸಿನಿಮಾಸುಗಳು.
ಹ್ಮ್
ಎಕ್ಸ್ಟ್ರಾರ್ಡಿನರಿ ಕಾನ್ಸೆಪ್ಟ್. ಆ ಇವಾಗ ಫಾರ್ ಎಕ್ಸಾಂಪಲ್ ತಿಥಿ ಮಾಡಿದ್ರು, ಆ ತಿಥಿಲಿ ಇದ್ದಿದ್ದೇ ಕಾನ್ಸೆಪ್ಟ್ ಅಷ್ಟೇ, ಬಜೆಟ್ ಅಷ್ಟೇ ಬೇಕಾಗಿದ್ದು ಅದಕ್ಕೆ ಮಾಡಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದೌದು.
ಎಲ್ಲ ಸಿನಿಮಾ ತಿಥಿ ಆಗೋಕ್ಕಾಗಲ್ಲ. ಹೇಳ್ತಾರೆ ಗುರು ಅವ್ರು ಯಾರೋ ಆ ಸಿನಿಮಾ ಮಾಡಿ ಐವತ್ತು ಲಕ್ಷ ಹಾಕಿ ಗೆಲ್ಲಿಲ್ವಾ ಅಂತ.
ಹ್ಮ್
ಉನಪ್ಪ ಗೆದ್ರು ಅವ್ರು ಐವತ್ತು ಲಕ್ಷ ಹಾಕಿ, ನೀನು ತಿಥಿ ಥರ ಕಾನ್ಸೆಪ್ಟ್ ತರ್ತೀಯ ಮತ್ತೆ ಇವಾಗ?
ಹ್ಮ್ ಹ್ಮ್ ಹ್ಮ್
ತರೋದಕ್ಕಾಗಲ್ಲ. ಅದು ಒಂದು ಸಿನಿಮಾ ಒಂದು ಎಪಿಕ್ ಅಷ್ಟೇ.
ಹ್ಮ್ ಹೌದು.
ಮುಂಗಾರು ಮಳೆ ಎಪಿಕ್ಕು, ದುನಿಯಾ ಎಪಿಕ್ಕು, ಇವೆಲ್ಲ ಒಂದೊಂದು ಸತಿ ಬರೋದಷ್ಟೇ, ಮತ್ತೆ ರಿಪೀಟ್ ಆಗಲ್ಲ ಅದು.
ಹ್ಮ್ ಅಷ್ಟೇ, ಮತ್ತೆ ರಿಪೀಟ್ ಆಗಲ್ಲ.
ನೀವು ಎಷ್ಟೇ ಮುಂಗಾರು ಮಳೆ ಎಷ್ಟೇ ದುನಿಯಾ ಮಾಡಿದ್ರು ಅದು ಅದಕ್ಕೆ ಒರಿಜಿನಲ್ಗೆ ನೀವು ಕಾಂಪಿಟೇಟ್ ಮಾಡೋಕ್ಕಾಗೋದೇ ಇಲ್ಲ ಯಾವತ್ತೂ. ಜನ ಅದನ್ನು ಅಕ್ಸೆಪ್ಟು ಮಾಡಲ್ಲ.
ಓಕೆ.
ಅದಕ್ಕೆ ನಾವು ಕಾನ್ಸೆಪ್ಟ್ ಬೇಸ್ ಮೇಲೆ ಜಾಸ್ತಿ ವರ್ಕ್ ಮಾಡ್ತಾ ಹೋಗ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.